ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 21 ಏಪ್ರಿಲ್ 2025. NIFTY 50ನಲ್ಲಿ ಏನಾಯಿತು, BSEನಲ್ಲಿ ಏನಾಯಿತು, ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡ್ಕೊಂಬರೋಣ ಬನ್ನಿ. ಇವತ್ತು ಸೆನ್ಸೆಕ್ಸ್ ನೋಡಿದ್ರೆ ಒಂದು ಒಳ್ಳೆ ಏರಿಕೆ ತೋರಿಸಿದೆ. ಸುಮಾರು 855.30 ಪಾಯಿಂಟ್ಸ್ಗಳ ಒಂದು ಏರಿಕೆ ತೋರಿಸಿದೆ. ಅಂದರೆ ಕ್ಲೋಸ್ ಆಗಬೇಕಾದ್ರೆ 79,408.50 ಪಾಯಿಂಟ್ಸ್ಗಳಿಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ NIFTY 50 ನೋಡಿದ್ರೆ ಸುಮಾರು 273.90 ಪಾಯಿಂಟ್ಸ್ಗಳ ಒಂದು ಏರಿಕೆ ತೋರಿಸಿದೆ. ಅಂದರೆ ಕ್ಲೋಸ್ ಆಗಬೇಕಾದ್ರೆ 24,125.55 ಪಾಯಿಂಟ್ಸ್ಗಳಿಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ NIFTY 50ನಲ್ಲಿ ಯಾವೆಲ್ಲ ಕಂಪ್ನಿಗಳ ಶೇರ್ಸ್ಗಳಲ್ಲಿ ಅತಿ ಹೆಚ್ಚು ಏರಿಕೆ ಆಗಿದೆ ಅಂತ ನೋಡೋದಾದರೆ, ಸಾಕಷ್ಟು ಶೇರ್ಸ್ಗಳಲ್ಲಿ ಇವತ್ತು ಏರಿಕೆ ಆಗಿದೆ. ಟಾಪಲ್ಲಿ ನೋಡೋದಾದರೆ ಟೆಕ್ ಮಹೀಂದ್ರ ಸುಮಾರು 5.10% ಅಷ್ಟು ಏರಿಕೆ ಆಗಿದೆ ಪ್ರತಿ ಶೇರ್ಲಿ. ಹಾಗೆ ಟ್ರೆಂಟು ಇವತ್ತು ಸುಮಾರು 229 ರೂಪಾಯಿ 50 ಪೈಸೆ ಅಷ್ಟು ಏರಿಕೆ ಆಗಿದೆ ಪ್ರತಿ ಶೇರ್ಸ್ನಲ್ಲಿ. ಹಾಗೆ ಇಂಡಸ್ ಇಂಡ್ ಬ್ಯಾಂಕ್ ಶೇರ್ಸ್ಗಳು, Hero Motor Corp, Power Grid, Bajaj Finserv, Mahindra and Mahindra, HCL Technologies, Bajaj Auto, Axis Bank, JSW Steel, ONGC, Kotak Bank, State Bank of India, Eicher Motors, Infosys, Hindalco Industries, Reliance Industries, Shriram Finance Limited, Bharat Electronics, Tata Steel, Tata Motors, SBI Life Insurance, Bajaj Finance, Doctors Reddy's Laboratories ಶೇರ್ಸ್ಗಳಲ್ಲಿ ಇವತ್ತು ಏರಿಕೆ ಕಂಡಿದೆ. ಸೊ ವಿಡಿಯೋ ನೋಡೋದಕ್ಕೆ ತಮಗೆ ತುಂಬ ಧನ್ಯವಾದ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.